ನಮಸ್ಕಾರ ಸ್ನೇಹಿತರೆ, ರಾಜ್ಯದಲ್ಲಿ ಕುರ್ಚಿ ಕದನ ಎಂದಿನಂತೆ ಮುಂದೆ ನಡೀತಾ ಇದೆ. ಹೌದು ಸ್ನೇಹಿತರೆ, ದಿನಕ್ಕೊಂದು ಬೆಳವಣಿಗೆ, ದಿನಕ್ಕೊಂದು ತಿರುವನ್ನ ಕಾಣ್ತಾ ಇರುವಂತಹ ಈ ಕುರ್ಚಿ ಕದನದಲ್ಲಿ ಏನೇನು ಆಗತ್ತೆ ಅನ್ನುವಂಥದ್ದನ್ನು ಕಾಯ್ದು ನೋಡಬೇಕಾಗಿದೆ. ಸದ್ಯಕ್ಕೆ ನಡೆದಿರುವಂತಹ ಘಟನೆಗಳ ಬಗ್ಗೆ ನಾನು ವಿವರಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಸಿದ್ದು ಬಣದ ನಾಯಕರು DK Shivakumar ಮತ್ತು ಹೈಕಮಾಂಡ್ಗೆ ಶಡ್ಡು ಹೊಡೆದು ನಿಂತಿದ್ದಾರೆ. ಈ ಕಡೆ ಒಕ್ಕಲಿಗರ ಸಂಘ ಆಗಿರಲಿ, DK Shivakumar ಅವರ ಬೆಂಬಲಿಗರು ದೇವರ ಹತ್ರ ಪೂಜೆ ಮಾಡೋದಾಗಿರಲಿ, ಉರುಳು ಸೇವೆ ಮಾಡೋದಾಗಿರಲಿ, DK Shivakumar ಅವರೇ ಸಿಎಂ ಕುರ್ಚಿಯನ್ನು ಅಲಂಕರಿಸಬೇಕು, ಅವರೇ ಈಗ ಆಡಳಿತ ಆಗಬೇಕು, ಅವರೇ ಸಿಎಂ ಆಗಬೇಕು ಅನ್ನುವಂತಹ ಒಂದು ಬೇಡಿಕೆಯನ್ನು ಹೈಕಮಾಂಡ್ಗೆ ಇಡುತ್ತಾ ಇದ್ದಾರೆ. ಸೊ ಹಾಗೆ DK Shivakumar ಅವರು ನನಗೆ ಕೊಟ್ಟಂತಹ ಮಾತನ್ನು ಹೈಕಮಾಂಡ್ ಉಳಿಸ್ಕೊಳ್ಳೇಬೇಕಂತ ಹೇಳಿಬಿಟ್ಟು ಈಗ ಮುಂಬೈನಲ್ಲಿ ಇಂತಹ ಸಂದರ್ಭದಲ್ಲಿ ಮುಂಬೈಗೂ ಕೂಡ ಹೋಗಿರುವಂಥದ್ದು. ಅಂತಹ ಮೀಟಿಂಗ್ ಅಲ್ಲಿ ಮುಂಬೈನಲ್ಲಿ ಏನಿದೆ, ಎಲ್ಲ ಪ್ರಶ್ನೆಗಳು ಉದ್ಭವ ಆಗ್ತಾ ಇದ್ದಾವೆ. ಸಿದ್ದು ಬಣ ಅಂತರೂ DKಶಿ ತಮ್ಮ ಪಕ್ಷಕ್ಕೇನೆ ಏನೇನು ವಿರೋಧವಾಗಿ ಮಾಡಿದ್ದಾರೆ, ಯಾವ ನಾಯಕರ ವಿರೋಧವಾಗಿ ಏನು ಘಟನೆಗಳನ್ನು ಮಾಡಿದ್ದಾರೆ, ಈ ಎಲ್ಲ ಪಟ್ಟಿಗಳನ್ನು ಲಿಸ್ಟ್ ಮಾಡಿ ಹೈಕಮಾಂಡ್ ಮುಂದೆ ಇಡ್ಲಿಕ್ಕೂ ಕೂಡ ಸಿದ್ಧರಾಗಿದ್ದಾರೆ. ಇದರ ಜೊತೆಗೇನೆ DK Shivakumar ಅವರು ಇಂತಹ ಎಲ್ಲ ಪರಿಸ್ಥಿತಿ ಇರುವಾಗಲೇ ಮುಂಬೈಗೆ ಹಾರಿದ್ದಾರೆ. ಹೌದು ಸ್ನೇಹಿತರೆ, ಮುಂಬೈನಲ್ಲಿ ಅಂತಹ ಕೆಲಸ ಏನಿದೆ, ಇಲ್ಲಿ ಸಿಎಂ ಕುರ್ಚಿಯನ್ನ ಅಲಂಕರಿಸುವುದು, ಸಿಎಂಗಾಗಿ ಪಣದಾಟ ನಡೀತಾ ಇದೆ, ಬಡದಾಟ ನಡೀತಾ ಇದೆ, ಕುರ್ಚಿ ಕದನ ನಡೀತಾ ಇದೆ. ಇಂತಹ ಸಿಚುವೇಶನ್ನಲ್ಲಿ ಮುಂಬೈನಲ್ಲಿರ್ತಕ್ಕಂತಹ ಒಂದು ಕೆಲಸ ಆದರೂ ಏನು ಅನ್ನುವಂತಹ ಹೇಳಿಕೆಗಳು ಉದ್ಭವವಾಗಿದೆ. ಅಂಥದ್ರಲ್ಲಿ ಇಲ್ಲಿ ಗಾಳಿ ಸುದ್ದಿ ಒಂದು ಬರ್ತಾ ಇದೆ. DK Shivakumar ಅವರು ನಾನು ಕಾಂಗ್ರೆಸ್ನ ಅದೇ ಒಂದು ನಾಯಕ ಅಂತಾನೆ ಹೇಳ್ತಾ ಮುಂಬೈನಲ್ಲಿ BJP ನಾಯಕರ ಜೊತೆಗೆ ಮಾತುಕತೆ ಆಡ್ತಾ ಇದ್ದಾರೆ ಅನ್ನುವಂತಹ ಗಾಳಿ ಸುದ್ದಿಗಳು ಕೂಡ ಕೇಳಿ ಬರ್ತಾ ಇದೆ. ಸೊ ಇಂತಹದ್ದೆಲ್ಲ DK Shivakumar ಅವರ ಕರ್ತವ್ಯಗಳನ್ನು ನೋಡಿ, ಕೆಲಸಗಳನ್ನು ನೋಡಿ ಹೈಕಮಾಂಡ್ಗೆ ಇನ್ನಷ್ಟು ಕ್ರೋಧ ಉಂಟಾಗ್ತಾ ಇರುವಂಥದ್ದು. ಅದರಲ್ಲಿ ಸೋನಿಯಾ ಗಾಂಧಿಗೆ BJP ಜೊತೆಗೆ ಮಾತುಕತೆ ಆಡೋದಾಗಿರಲಿ ಅಥವಾ ಹಿಂದುತ್ವದ ಜೊತೆಗೆ ಹೊಂದಾಣಿಕೆ ಮಾಡೋದಾಗಿರಲಿ, ಹಿಂದುತ್ವವನ್ನು ಎತ್ತಿ ಹಿಡಿಯೋದಾಗಿರಲಿ ಕಂಡಿದ್ರೆ ಆಗೋದೇ ಇಲ್ಲ. ಗಾಂಧಿ ಪರಿವಾರ ಹೇಗಿದೆ ಅನ್ನುವಂಥದ್ದು ನಿಮಗೆ ಗೊತ್ತೇ ಇದೆ. ಅದರಲ್ಲಿ DK Shivakumar ಅವರು ಈ ಕಳೆದ 2 ವರ್ಷದಲ್ಲಿ ಮಾಡಿರ್ತಕ್ಕಂತಹ ಕೆಲಸಗಳನ್ನು ನೋಡಿದ್ರೆ ಇಲ್ಲಿ ಕಾಂಗ್ರೆಸ್ ಹೈಕಮಾಂಡ್ಗೆ ಸಿಟ್ಟು ಬರೋದು ನಿಜ. ಹೌದು, ಸೋನಿಯಾ ಗಾಂಧಿಗೆ ಏನು ಆಗಲ್ವೋ ಅದನ್ನೇ ಈಗ DK Shivakumar ಮಾಡ್ತಾ ಇರುವಂಥದ್ದು. ಈಗ ನೋಡಿದ್ರೆ ನೀವು ಪ್ರಯಾಗ್ರಾಜ್ನಲ್ಲಿ ಗಂಗೆಯ ಸ್ನಾನ ಮಾಡ್ತಾ ಇರುವಂಥದ್ದು, ಗಂಗೆಯನ್ನು ಸ್ನಾನ ಕೂಡ ಮಾಡಿದ್ರು. ಈ ಕಡೆ ಅದೇ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ನ ನಾಯಕನಾದಂತಹ ಖರ್ಗೆ ಅವರು ಹೇಳ್ತಾರೆ, ಏನಪ್ಪ ಈ ಗಂಗೆಯಲ್ಲಿ ಸ್ನಾನ ಮಾಡೋದ್ರಿಂದ ಪಾಪ ಎಲ್ಲ ಕಳೆದು ಹೋಗುತ್ತಾ ಅಂತ ಸಭೆಯಲ್ಲಿ ಹೇಳ್ತಾರೆ. ಆದರೆ ಈ ಕಡೆ ಅದೇ ಪಕ್ಷದ ಮತ್ತೊಬ್ಬ ನಾಯಕನಾದಂತಹ DK Shivakumar ಅವರು ಗಂಗೆಯಲ್ಲಿ ಸ್ನಾನ ಮಾಡ್ತಾರೆ. ಇದರ ಜೊತೆಗೇನೆ ಶಿವರಾತ್ರಿಯಲ್ಲಿಯೂ ಕೂಡ ಭಾಗವಹಿಸಿರ್ತಕ್ಕಂಥದ್ದು DK Shivakumar ಅವರು. ಅಲ್ಲಿರ್ತಕ್ಕಂತಹ ಒಂದು ಅಮಿತ್ ಶಾ ಅವರ ಜೊತೆಗೇನು ಕೂಡ ಮಾತುಕತೆ ಮಾಡಿದ್ರು. ಹೀಗೆ ಅನೇಕ ಕಡೆ ನೀವು ಬಿಜೆಪಿಯೊಂದಿಗೆ ಒಲವನ್ನ ತೋರಿಸ್ತಾ ಇರುವಂಥದ್ದನ್ನ ನೀವು ನೋಡ್ತಾ ಇದ್ದೀರಿ, ನಾವು ಕೂಡ ನೋಡ್ತಾ ಇದ್ದೀವಿ. ಹಾಗೆ ಹೈಕಮಾಂಡ್ನ ಗಮನಕ್ಕೂ ಕೂಡ ಹೋಗಿರುತ್ತೆ.
ಮತ್ತೆ ಸಿದ್ದು.
ಪುನಃ DK Shivakumar ಅವರನ್ನ ಯಾಕೆ ಸಿಎಂ ಆಗ್ಲಿಕ್ಕೆ ಬಿಡ್ತಾ ಇಲ್ಲ? ಸಿದ್ದೂಪನ ಹಿರಿಯ ನಾಯಕರಿಗೆ DK Shivakumar ಆದ್ರೆ, ಸಿಎಂ ಆದ್ರೆ ಯಾಕೆ ಇಷ್ಟೊಂದು ಭಯ ಅನ್ನುವಂತಹ ಕ್ವಶನ್ಸ್ಗಳು ಉಂಟಾಗ್ತಾ ಇದೆ. ಅದಕ್ಕೆ ಪರಿಹಾರ, ಅದಕ್ಕೆ ಉತ್ತರ ಏನಪ್ಪಾ ಅಂದ್ರೆ, DK Shivakumar ಅವರು ಏನಾದರೂ ಸಿಎಂ ಆದ್ರೆ ಹಿರಿಯ ನಾಗರಿಕರು, ಅದರಲ್ಲಿ ಹಿರಿಯ ಮುಖಂಡರನ್ನ ತೆಗೆದುಹಾಕುವಂತಹ ಕೆಲಸ ಮೊದಲು ಮಾಡ್ತಾರೆ. ಎಲ್ಲ ಯಂಗ್ ಪ್ಲೇಯರ್ಸು ಯಾರ್ಯಾರು ತಮಗೆ ಬೇಕಾಗಿರ್ತಾರೆ, ಅದರಲ್ಲಿ ಮುಖ್ಯವಾಗಿ ಹಿರಿಯ ಮುಖಂಡರನ್ನ ತೆಗೆದುಹಾಕಿ ಯಾರು ಯಂಗ್ ಜನ್ರೇಷನನ್ನು ತಂದು ನಾಯಕರನ್ನಾಗಿ ನಾಯಕರ ಸೀಟ್ಗಳನ್ನು ಕೊಡುವಂತಹ ಕೆಲಸ ಮಾಡ್ತಾರೆ. ಹೌದು, ಈಗ ನಿಂತ ನೀರು ಎಷ್ಟು ದಿನ ಅಂತ ನಿಂತರೆ ನಿಮಗೆ ಗೊತ್ತಾಗತ್ತೆ, ಅಲ್ಲಿ ಕೊಳಚೆ ನೀರಾಗಿಬಿಟ್ಟತ್ತೆ. ಅಂದರೆ ಒಂದು ಚರಂಡಿಯಲ್ಲಿ ನಿಂತ ನೀರು ನಿಂತ್ಕೊಂಡ್ಬಿಟ್ಟಿರುತ್ತೆ, ಅದು ಬಹಳ ದಿನದ ಕಾಲ ಅಲ್ಲೇ ಇದ್ದರೆ ಅದು ನೀರು ಹೋಗಿ ಕೊಳಚೆ ನೀರಾಗಿಬಿಡುತ್ತೆ. ಹಾಗೆ ಅದನ್ನು ತೆಗೆದಾಕ್ತಾ ಇರಬೇಕು, ಯಂಗ್ ಜನ್ರೇಷನ್ ಬರ್ತಾ ಇರಬೇಕು. ಈಗಿನ ಪೀಳಿಗೆಗಳಿಗೆ, ಈಗಿನ ಜನರಿಗೆ ಏನು ಬೇಕೋ ಏನಿಲ್ಲ ಅನ್ನುವಂಥದ್ದು ಆ ಯಂಗ್ ಜನ್ರೇಷನ್ಗೆ ಗೊತ್ತಿರುತ್ತೆ. ಹಾಗಾಗಿ ಅಂತಹ ಅಧಿಕಾರಿಗಳನ್ನು ಮೇಲಿಂದ ಮೇಲೆಗೆ ಬದಲಾವಣೆ ಮಾಡ್ತಾ ಇರಬೇಕು. ಆಗ ಮಾತ್ರ ಎಲ್ಲ ಅಧಿಕಾರಿಗಳು ಕೆಲಸ ಮಾಡ್ಲಿಕ್ಕೆ ಸಾಧ್ಯ, ಎಲ್ಲ ನಾಯಕರು ಕೂಡ ಕೆಲಸ ಮಾಡ್ತಾರೆ. ಯಾಕಂದರೆ ಕೆಲಸ ಮಾಡಿದವನು ಮಾತ್ರ ಆ ಕುರ್ಚಿಯಲ್ಲಿ ಕುಂತ್ಕೊಳ್ತಾನೆ. ಹಾಗಾಗಿ ಆ ಕೆಲಸ ಮಾಡಿದವನಿಗೆ ಬೆಂಬಲ ಜನರು ತೋರಿಸ್ತಾರೆ. ಅದಕ್ಕಾಗಿ ಈಗ DK Shivakumar ಅವರು ಹಿರಿಯ ಮುಖಂಡರನ್ನ ತೆಗೆದುಹಾಕುವಂತಹ ಕೆಲಸವನ್ನ ಮೊದಲು ಮಾಡ್ತಾರೆ. ಅದರಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಹಿರಿಯ ನಾಯಕರು ಬಹಳಷ್ಟು ಜನ ಇದ್ದಾರೆ. ಹಾಗಾಗಿ ಸಿದ್ದರಾಮಯ್ಯ ಬಣಕ್ಕೆ, ಅದರಲ್ಲಿ ಮುಖ್ಯವಾಗಿ ಸಿದ್ದರಾಮಯ್ಯನ ಬೆಂಬಲಿಗರೆಲ್ಲರೂ ಕೂಡ ಹಿರಿಯರೇ. ಹಾಗಾಗಿ ಅವರೆಲ್ಲರನ್ನೂ ಕೂಡ ತೆಗೆದುಹಾಕುವಂತಹ ಕೆಲಸ DK Shivakumar ಅವರು ಮೊದಲು ಮಾಡ್ತಾರೆ. ಹಾಗಾಗಿ ಸ್ನೇಹಿತರ, ಇದನ್ನ ನೀವು ಕಾಣಬಹುದು. ಈಗ ದಿಢೀರನೆ ಹೈಕಮಾಂಡ್ ಕೂಡ DK Shivakumar ಅವರನ್ನ ಸಿಎಂ ಮಾಡಬಹುದು. ಆದರೆ ಸಿಎಂ ಸಿದ್ದರಾಮಯ್ಯನವರನ್ನ ದಿಢೀರನೆ ಕೆಳಗಿಳಿಸ್ಬಿಟ್ರಪ್ಪ, ಅವರ ಒಂದು ಅಭಿಪ್ರಾಯವಿಲ್ಲದೆ, ಅವರಿಗೆ ಅಷ್ಟೊಂದು ಏನೂ ಕೇಳದೆ ಅವರನ್ನ ಏನಾದರೂ ನೀವು ಇಳಿಲೇಬೇಕಂತ ಒತ್ತಾಯ ಹೇರಿದ್ರೆ ಆಮೇಲೆ ಅವರಿಂದ ಬರ್ತಕ್ಕಂತಹ ಓಟ್ಗಳನ್ನು ಮುಂದಿನ ಚುನಾವಣೆಯಲ್ಲಿ ಕಳ್ಕೊಂಡು ಬಿಡ್ತಾರೆ. ಹೌದು, ಅವರು ಅಧಿಕಾರಕ್ಕೆ ನಿಲ್ಲಬಹುದು ಅಥವಾ ನಿಲ್ಲದೇ ಇರಬಹುದು ಎಲೆಕ್ಷನ್ನಲ್ಲಿ. ಸೊ ಅವರು ನಿಲ್ಲಿಲ್ಲ ಅಂದರೂ ಸಹಿತ ಅವರ ಬೆಂಬಲ ಕಾಂಗ್ರೆಸ್ ಪಕ್ಷಕ್ಕೆ ಇದ್ದರೆ ಎಷ್ಟೋ ಓಟುಗಳು ಇವರಿಗೆ ಸಿಗತ್ತೆ. ಒಂದು ವೇಳೆ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ಕೊಡಲಿಲ್ಲ ಅಂದರೆ ಎಷ್ಟೋ ಒಂದು ಲಕ್ಷಾಂತರ ಓಟುಗಳು ಬೇರೆ ಪಕ್ಷಕ್ಕೆ ಹೋಗುತ್ತೆ ಎನ್ನುವಂತಹ ಭಯ ಕೂಡ ಇಲ್ಲಿ ಹೈಕಮಾಂಡ್ಗೆ ಇದೆ. ಹಾಗಾಗಿ ಸ್ನೇಹಿತರ, ಈ ಒಂದು ಕಾರಣದಿಂದ DK Shivakumar ಅವರನ್ನು ದಿಢೀರನೆ ಸಿಎಂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಸಾಕಷ್ಟು ಕಾರಣಗಳನ್ನು ಅವರಿಗೆ ಅವರ ಜೊತೆ ಮಾತುಕತೆ ಮಾಡಿ ಏನಾದರೂ ರೂಲ್ಸ್ಗಳನ್ನು ಒಂದು ಹೇರಿ ತದನಂತರ ಈ ಒಂದು ಸಿಎಂ ಕುರ್ಚಿ ಬಿಟ್ಟು ಕೊಡ್ತಾರೆ ಅನ್ನುವಂತಹ ಅನುಮಾನಗಳು ಕೂಡ ಸೃಷ್ಟಿಯಾಗಿದ್ದಾವೆ. ಸೊ ನೋಡೋಣ, ಸದ್ಯ ದಿನದಲ್ಲಿನೇ ಇದರ ಒಂದು ನಿರ್ಣಯವನ್ನು ಬರುತ್ತೆ. ಇದೇ ಜನವರಿ 14ರವರೆಗೂ ಕೂಡ ನಾನು ಕಾಯ್ತೇನೆ ಅಂತ DK Shivakumar ಅವರು ಹೈಕಮಾಂಡ್ಗೆ ಮಾಹಿತಿಯನ್ನು ತಿಳಿಸಿದ್ದಾರೆ. ಆದರೆ ಹೈಕಮಾಂಡ್ ಏನು ಹೇಳುತ್ತೆ ಅನ್ನುವಂಥದ್ದನ್ನು ನಾವು ಕೂಡ ಕಾಯ್ದು ನೋಡಬೇಕು. ಕೊನೆಯ ಡಿಸಿಷನು, ಫೈನಲ್ ಡಿಸಿಷನು ಏನು ಬರುತ್ತೆ, ಜನವರಿ 14ರ ಒಳಗಾಗಿ ಬರುತ್ತಾ? ಈ ಕಡೆ DK Shivakumar ಅವರು 14ರವರೆಗೆ ಕಾಯ್ತೇವೆ ಅಂತ ಹೇಳಿದ್ರೆ, ಈ ಕಡೆ ಸಿದ್ದು ಪಣ ಏನು ಮಾಡ್ತಾ ಇದೆ? ಸಿದ್ದು ಪಣ ಹೇಳ್ತಾ ಇದೆ, ಹೀಗಾದರೂ ಮಾಡಿ ಇವರನ್ನು ಈ ಬಜೆಟ್ ಮಂಡನೆಯನ್ನು ದಾಟಿಸಬೇಕು. ಬಜೆಟ್ ಮಂಡನೆ ಆದಮೇಲೆ ಮತ್ತೊಂದು ವರ್ಷ ಸಿಎಂ ಸಿದ್ದರಾಮಯ್ಯನವರೇ ಈ ಸಿಎಂ ಕುರ್ಚಿಯನ್ನು ನಡೆಸ್ಕೊಂಡು ಹೋಗ್ತಾರೆ ಎನ್ನುವಂಥದ್ದು ಅವರ ಒಂದು ಗಮನದಲ್ಲಿದೆ. ಹಾಗಾಗಿ ಇಂತಹದ್ದೆಲ್ಲವೂ ಕೂಡ ಈ ಕುರ್ಚಿ ಕಾದಾಟದಲ್ಲಿ ನಡೀತಾ ಇದೆ. ಸೊ ಹಾಗಾದರೆ ಸ್ನೇಹಿತರ, ಈ ಎಲ್ಲ ಬದಲಾವಣೆಗಳು ಸದ್ಯಕ್ಕೆ ನಡೀತಾ ಇರುವಂಥದ್ದು. ಫೈನಲ್ ಡಿಸಿಷನ್ನು ಹೈಕಮಾಂಡ್ ಏನು ಕೊಡುತ್ತೆ ಅನ್ನುವಂಥದ್ದನ್ನು ನಾವು ಕೂಡ ಕಾಯ್ತಾ ಇದ್ದೀವಿ ಕ್ಯೂರಿಯಾಸಿಟಿಯಿಂದ. ಸೊ ನೀವು ಕೂಡ ಕಾಯ್ತಾ ಇದ್ದೀರಿ. ಮುಂದಿನ ದಿನಗಳಲ್ಲಿ ಏನೇ ಬದಲಾವಣೆ ಆದರೂ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಆದಷ್ಟು ನೀವು ಎಲ್ಲ ವಿಡಿಯೋಸ್ಗಳನ್ನು ಕೊನೆವರೆಗೂ ವಾಚ್ ಮಾಡ್ತಾ ಇರಿ. ಎಲ್ಲ ವಿಡಿಯೋಸ್ಗಳು ಮಾಹಿತಿ ಬೇಕಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ.